ಮೇರೆ ಜನಕನ್ನಡ ವಾಹಿನಿಗೆ ಸ್ವಾಗತ ಹುಬ್ಬಳ್ಳಿ ನಿನ್ನೆ ರಾತ್ರಿ ಸುರಿದ ಮಹಾಮಳೆಗೆ ಚರಂಡೆಯಲ್ಲಿ ವ್ಯಕ್ತಿಯೊಬ್ಬ ಕೊಚ್ಚಿ ಹೋದ ಘಟನೆ ಹುಬ್ಬಳ್ಳಿಯ ನೇಕಾರ್ ನಗರದ ಸಮೀಪ ನಡೆದಿದೆ ನಿನ್ನೆ ರಾತ್ರಿ ಸುರಿಯುತ್ತಿರುವ ಮಳೆ ಮಧ್ಯೆ ದ್ವಿಚಕ್ರ ವಾಹನದಲ್ಲಿ ಮನೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಮಳೆಯ ನೀರಿನ ರಭಸಕ್ಕೆ ಆಯತಪ್ಪಿ ಕೆಳಗೆ ಬೀಳುತ್ತಿದ್ದಂತೆ ಚರಂಡೆಯಲ್ಲಿ ಕೊಚ್ಚಿ ಹೋಗಿದ್ದಾನೆ ಎನ್ನಲಾಗಿದೆ ನೀರಿನಲ್ಲಿ ಕೊಚ್ಚಿ ಹೋದ ವ್ಯಕ್ತಿಯನ್ನು ಹುಬ್ಬಳ್ಳಿಯ ಬೀರ್ಬಂದುವಣಿಯ ಹುಸೇನ್ ಕಳಸ್ ಎನ್ನಲಾಗಿದೆ ಆ ವ್ಯಕ್ತಿ ಹುಡುಕಾಟದಲ್ಲಿ ಕಳೆದ ರಾತ್ರಿಯಿಂದ ಪೊಲೀಸರು ಮತ್ತು ಮಹಾನಗರ ಪಾಲಿಕೆಯವರು ಹುಡುಕಾಟದಲ್ಲಿದ್ದಾರೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಧಾರಾಕಾರವಾಗಿ ಮಳೆ ಬಂದಿರುವುದರಿಂದ ಅಲ್ಲಲ್ಲಿ ಮನೆಗಳಲ್ಲಿ ನೀರು ಬಂದು ಶೇಖರಣೆ ಆಗಿದೆ ನಗರದ ಜನರು ಕಕ್ಕಾಬಿಕ್ಕಿಯಾಗಿದ್ದಾರೆ ಕಾರಣ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಅವೈಜ್ಞಾನಿಕ ಗಟಾರ್ಗಳು ಇದಕ್ಕೆಲ್ಲ ಕಾರಣ ಮತ್ತು ಕೆರೆಗಳ ಹೂಳೆತ್ತುವಿಕೆ ಮತ್ತು ಗಟಾರ್ಗಳ ಹೂಳೆತ್ತುವೆಯನ್ನು ಹೂಳೆತ್ತುವಿಕೆಯನ್ನು ಮಾಡದೇ ಇರುವುದಕ್ಕೆ ಕಾರಣ ಹಾಗೂ ಎಲ್ಲ ಕೆರೆಗಳನ್ನು ಅತಿಕ್ರಮಣ ಮಾಡಿಕೊಂಡದ್ದು ರಾಜಕಾಲುವೆಯನ್ನು ಸಹಿತ ಅತಿಕ್ರಮಣ ಮಾಡಿಕೊಂಡಿರುವ ಪರಿಣಾಮವಾಗಿ ಮನೆಗೆ ನೀರು ನುಗ್ಗಿ ಬರ್ತಾಯಿದೆ ಆದ್ದರಿಂದ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಚುನಾಯಿತ ಪ್ರತಿನಿಧಿಗಳು ಸಹ ಈ ಬಗೆಗೆ ಸ್ವಲ್ಪ ಚಿಂತನೆ ಮಾಡಬೇಕಾಗಿದೆ ಸಾರ್ವಜನಿಕರ ಆಸ್ತಿಪಾಸ್ತಿಗಳನ್ನು ಹಾನಿಯಾಗಲು ತಡೆಯಬೇಕಾಗಿದೆ ಇದೇ ಥರ ಮುಂದೆಯೂ ಸಹಿತ ಮಳೆಗಳು ಬರುವ ಮುನ್ಸೂಚನೆ ಇದ್ದು ಕೂಡಲೇ ಮಹಾನಗರ ಪಾಲಿಕೆಯವರು ಎಚ್ಚೆತ್ತು ಈ ಒಂದು ಕಾರ್ಯವನ್ನು ಮಾಡಿ ನಾಗರಿಕರ ನಾಗರಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು ಚೇತೇಶ್ವರ ಕನ್ನಿಯಲ್ಲಿ ಸಂಪೂರ್ಣ ಮುಳುಗಡೆಯಾಗಿದೆ ಎಲ್ಲ ಮನೆಯೊಳಗೆ ನೀರು ಹೋಗ್ಯಾವ ಅದಕ್ಕೆ ದಯಮಾಡಿ ಇದರ ಬಗ್ಗೆ ಸ್ವಲ್ಪ ಕಾಳಜಿ ತಗೋರಿ கிபேட் ஒப்ளி கம்பரி பேட்

ಹನುಮಂತ ನಗರ ಸಿದ್ದವಾಡ ಕಾಲನಿಯಲ್ಲಿ ಎಲ್ಲರ ಮನೆಯಲ್ಲಿ ನೀರು ಬಂದಿದೆ ನೆಲದಾಗಿಂದು ಬಚ್ಚಲ್ದಾಗಿಂದು ಹಿಂದಿನ ಬಾಗಲ್ದಾಗಿಂದು ಮುಂದಿನ ಬಾಗಲ್ದಾಗಿಂದು ಮೂರು ಫೂಟ ನೀರು ನಿಂತಿದೆ ಇಲ್ಲಿ ಗಟ್ಟರ್ ಮಾಡಿದ್ದಾರೆ ಗಟ್ಟರಿಗೆ ಹೋಗ್ಲಿಕ್ಕೆ ನೀರು ಹೋಗ್ಲಿಕ್ಕೆ ದಾರಿನೂ ಮಾಡಿಲ್ಲ ನಮಗೆ ಭಾಳ ಸೀನಿಯರ್ ಸಿಟಿಜನ್ಗೆ ಭಾಳ ತೊಂದರೆ ಆಗೈತಿ sorry like koi jo waise time hai hai wo jab wo hai hai pura breek pura kare jab wo hai pura breek hai ye chudka baba hai hai jo hai ಕೇತೇಶ್ವರ ಪಾನಿಯಲ್ಲಿ ಸಂಪೂರ್ಣ ಮುಳುಗಡೆಯಾಗಿದೆ ಎಲ್ಲ ಮನೆಯೊಳಗೆ ನೀರು ಹೋಗ್ಯಾವ ಅದಕ್ಕೆ ದಯಮಾಡಿ ಇದರ ಬಗ್ಗೆ ಸ್ವಲ್ಪ ಕಾಳಜಿ ತೊಗೋರಿ ಸರ್ ಇದು ಚಲ್ಪೇಟೆ ಇರುವಂತ ದುರ್ಬಿಘಾಟಿನ ಪರಿಸ್ಥಿತಿ ಇಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ಬಡ ವಾಸಿಸುತ್ತಾ ವಾಸಿಸ್ತಾ ಇದ್ದಾರೆ ಇಲ್ಲಿ ಸರ್ವ ಪಕ್ಕದಲ್ಲಿರುವಂಥ ಈ ಒಂದು ಡೋಬಿಘಾಟದ ಜನತೆ ಹಲವಾರು ಜನ ತೊಂದರೆನೂ ಅನುಭವಿಸ್ತಿದ್ದಾದರೆ ಮಳೆ ಬಂದರೆ ಅವ್ರ ಮನೆಗಳೆಲ್ಲವೂ ಇಲ್ಲಿ ನೀರಿನಲ್ಲಿ ಜಲವರ್ತ ಆಗ್ತಾ ಇದ್ದಾವೆ ಹಲವಾರು ವರ್ಷಗಳಿಂದ ಮಹಾನಗರ ಪಾಲಿಕೆಗೆ ಮತ್ತು ಹಲವಾರು ಅಧಿಕಾರಿಗಳಿಂದ ಇಲ್ಲಿರುವಂಥ ಜನರಿಗೆ ಬೇರೆ ಕಡೆ ಮನೆಗಳನ್ನು ಕೊಟ್ಟು ಸ್ಥಳಾಂತರಿಸಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ ಆದರೆ ಯಾವುದೇ ಅಧಿಕಾರಕ್ಕೆ ಮಳೆ ಬಂದಾಗ ಮಾತ್ರ ಇಲ್ಲಿ ಬಂದು ನೋಡ್ತಾ ಇದ್ದಾರೆ ಆದರೆ ನಂತರ ಯಾವುದೇ ಒಂದು ಕ್ರಮ ಕೈಗೊಳ್ತಾರಲ್ಲ ಇವತ್ತು ಹಲವಾರು ಜನರು ಇಲ್ಲಿರುವ ಆಸ್ತ್ರ ಜನರು ನೀರು ಮನೆಗಳು ನೀರಿನಲ್ಲಿ ಮುಳುಗಿದ್ದಾವೆ ಇವರಿಗೆ ಬೇರೆ ಕಡೆ ಆಶ್ರಯನ ಮಾಡಿಕೊಡಬೇಕು ಇಲ್ಲಿಂದ ಭಾಳ ತೊಂದರೆನ ಇಲ್ಲಿ ಜನ ಅನುಭವಿಸ್ತಾ ಇದ್ದಾರೆ ಸರು ದೊಡ್ಡ ಗಟರ ಇದೆ ಇಲ್ಲಿ ದೊಡ್ಡ ಗಡರಿನಿಂದ ಜನ ಕೇಳುವಂಥ ಪರಿಸ್ಥಿತಿ ಇದೆ ಪಾಪ ನೋಡಿ ಇವತ್ತು ಇಲ್ಲಿ ಸಮುದ್ರವಾಗಿದೆ ಇವರಿಗೆ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಡಬೇಕು ಇಲ್ಲಾಂದರೆ ಇಲ್ಲಿ ಜನ ಭಾಳ ತೊಂದರೆಗಳನ್ನು ಅನಿಸ್ತಾ ಇದ್ದರೆ ಕೂಡಲೇ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇವರಿಗೆ ಬೇರೆ ಕಡೆ ಮನೆಗಳನ್ನು ಸ್ಥಳಾಂತರವನ್ನು ಮಾಡಿಕೊಡ್ಬೇಕಂತೇಳಿ ನಾವು ಈ ಮೂಲಕ ಒತ್ತಾಯನ ಮಾಡ್ಕೊಳ್ತಾ ಇದ್ದೇವೆ ಯಾಕೆ ಬರಂಗಿಲ್ಲ ಇದು ಏನು ಐತಲ್ಲ ಈ ರೋಡ್ಗೆ ಇದು ಲೇವೆಲ್ ಆಗಿತ್ತು ಹೈ 100 ನೀರು ಮೋಡಿನಾಲೆ ಹೌದಾ ಸಿದ್ದ ತಿರ್ತರಿ ಅಲ್ಲ ಆಸ್ತ್ರ ನದಿ ಟ್ಯಾಂಕರ್ ಜಗತನಂ ಅದ ರಾಜಣ್ಣ ಫೋನ್ ಇಲ್ಲಿ

மோர் ரஜரி <rhyme> <librame> <mange> <antique> ಬರಕ್ಕ ಅದ ಇವ್ರ ರಾಜಣ್ಣ ಕೊರಿ ಒಂದ್ ಅಕ್ಷನ್ ತಡ್ರಿ ರಾಜಣ್ಣ ಕೊರಿ ಬರಕಿತ್ರ ಮತ್ತಾರ್ದ ನೋಡ್ರಿ ಪಂಪ್ ಸೆಟ್ बोला कुछ मत आना का मत आई जी लाले हम तो रुक गए आगे बोल रहे हैं आते थे क्या नहीं करोगे

आईटम्स है ना पूरे इंग्लिश आईटम्स हैं ना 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 आईटम्स

નહીં <coughs>

મુનાજુશીચ <laughs> <laughs>

एक ले बाल, एक ले, एक ले। वो कट्टर नहीं कर रहा है, दे दे कटिश तो तो पकड़ा भी, छतरी तो पकड़ ले आप हैं। बहुत ही अंदर है, बहुत ही अंदर है ये। कट्टा क्या है? बीच, बीच में खड्डा कर रहे हैं? बीच में खड्डा है? यार पकड़ भी आसी है अरे बापा, पकड़

शर्ट मारे थे मैं तगड़ा है पूरा तगड़ा मार को पैक कर दियो ताकत को क्या है फोर्स नहीं है तो पानी का नहीं वहां नहीं है बाजू और तुम्हारे बिल्डिंग के बाजू शहर है पानी अंदर पूरा घिच को इधर ही सिंचा है एक मिनट दे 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 नो साल लटक ले मैं ओके से साथ साथ नदी में बाकी कर हां पकड़ लेता पकड़ ले नीर ले जा आओ तो दोपतुंड से கர்தட்ரீ கரே இல் நோட்ரி விட விட ஹண்டீக்கு வர்த்தே போடு

ಅದನ್ನ ಅದನ್ನೇ ಹೇಳಿದ್ವಿ ನಿಮಗೆ ಬರೋದು ಬಿಡು ಪಾಪ ನೀವೇ ಬಂದ್ ಮಾಡಿದ್ರಿ ಏ ವಟ ವಟ ಅಂದ್ರೆ ನಾ ಏನ್ ಮಾಡಲಿ ಸುಮ್ ಕುಂದ್ರಿ ಮತ್ ನಾನ್ ಅದನ್ನೇ ಹೇಳ್ತೀನಿ ನಿಮಗೆ ಬರದ್ ಬಿಡು ಪಾಪ ನೀವೇನು ಮಾಡಿದ್ರಿ